ನಂಗೆ ಕೆಲಸ ಕೊಡು ಇಲ್ಲಿ.
ಕಲ್ಸ ಬೇಡ, ನನ್ ದುಡ್ಡು ಬೇಕು ಫಸ್ಟು.
ನಂಗೆ ದುಡ್ಡು ಬೇಡ, ಕೆಲಸ ಬೇಕು ಇಲ್ಲಿ. ಕೊಡೋಣ, ಏನೋ ಕೆಲಸ ಕೊಡೋಣ ಪ್ಲೀಸ್.
ಏಯ್ ಹೋಗಲೇ.
ನಿನ್ನ ಕಾಲಿಗೆ ಬೀಳ್ತೀನಿ ಅಣ್ಣ. ಕ್ಯಾಶಿಯರ್ ಕೆಲಸನೇ ಬೇಕು. ಎಷ್ಟೊಂದು? 15 ರೂಪಾಯಿನ? ಯಾವೂರಣ್ಣ? ಇದೇ ಊರು. ಊಟ ಎಷ್ಟು ವರ್ಷದಿಂದ ಮಾಡ್ತೀರಣ್ಣ ವ್ಯಾಪಾರ? ಹಾಂ, ಬರೋದಣ್ಣ? ಕಾಸಿಲ್ಲ ಅಣ್ಣ,
ಕಾಸು ಕೊಡಪ್ಪ ಉಂಕಣ.
ಕಾಸಿಲ್ಲ, ಕಾಸಿಲ್ಲ.
ಏನ್ ಕಾಸಿಲ್ಲ? ಏನ್ ಕಾಸಿಲ್ಲ?
ಕೆಲಸ
ಕುಡಿಲ್ಲ ಕೊಡ ಕುಡಿತ.
ಏನೋ ಕೆಲಸ ಇದ್ರೆ ಕೊಡು, ಮಾಡ್ತೀನಿ. ಏನು ಕೆಲಸ ಕೊಟ್ಟರು ಮಾಡ್ತೀನಿ ನಾನು.
ಏನ್ ಕೆಲಸ?
ಏನು ಮಾಡ್ಬೇಕು ಹೇಳೋಣ?
ಏ ಮಡ್ಗಲ್ಲಿ.
ಏನು ಮಾಡ್ಬೇಕು ಹೇಳಿ? ಎತ್ತಿಕ್ಬೇಕಾ? ಗ್ಲಾಸ್ ತೊಳಿಬೇಕಾ ಹೇಳಿ? ಗ್ಲಾಸ್ ತೊಳಿತೀನಿ ರೀ. ಬರೋದಣ್ಣ?
ಏ ಮೊದ್ಲು ಜ್ಯೂಸ್ ಕಾಸು ಕೊಡೋಗಲ್ಲ ಗೋವೆ.
ಕಾಸಿಲ್ಲ. ಏನು ಕೆಲಸ ಕೊಟ್ಟರು ಮಾಡ್ತೀನಿ ನಾನು.
ಹೇಳಿದ್ರೆ ಸಾಕು ಇದು ಮಾಡ್ತಾನೆ. ಏ ತಕಯ್ಯ. ಏಯ್ ಮಡ್ಬಿಟ್ಟು ಇದು ಕಾಸು ಕೊಟ್ಬಿಡ.
ಕಾಸು ಕೀಸಿಲ್ಲ, ಏನು ಕೆಲಸ ಕೊಟ್ಟರು ಮಾಡ್ತೀನಿ. ಗ್ಲಾಸ್ ತೊಳಿಬೇಕಾ? ಗ್ಲಾಸ್
ಏಯ್ ಮಡ್ಗಲ್ಲಿ.
ಏನು ಕಬ್ಬು? ಕಾಸಿಲ್ಲ ಅಣ್ಣ. ಕೊಡೋಣ, ಏನೋ ಕೆಲಸ ಕೊಡೋಣ ಪ್ಲೀಸ್.
ಏಯ್ ಹೋಗಲೇ,
ನಿನ್ನ ಕಾಲಿಗೆ ಬೀಳ್ತೀನಿ ಅಣ್ಣ, ಕಾಲಿಗೆ ಬಿಡ್ರಿ ಅಣ್ಣ, ನಿನ್ನ ಕಾಲಿಗೆ ಬೀಳ್ತೀನಿ ಅಣ್ಣ.
ಹೋಗ ತಿಕಾನ್ಪುರ ಹೋಗ.
ಏಯ್ ಇವರೇ ವೆಹಿಕಲ್ ಓಡಾಡ್ತಾ ಇದೆ, ಸೈಡ್ಗೆ ಹೋಗಿ ಮಾತಾಡಿ.
ಕೊಡೋಣ ಏನೋ ಕೆಲಸ
ಏನೋ ಒಡಗಿರ್ಕೊಂಡು ಹೋಗ್ಬಿಟ್ಟಾರು. ವೆಹಿಕಲ್ ಬರ್ತಾ ಇದೆ, ಏನಂತೆ?
ಹೋಗ್ಲಿ ಬಿಡು. ಕೊಡೋಣ ಜ್ಯೂಸ್ ಕೊಡ್ಬಿಟ್ಟು ಕಬ್ಬು ಎತ್ಕೊಂಡ ಎಲ್ಲಾನು.
ಹಾಂ ನಿಮ್ಮ ಬಣ್ಣ
ಕೊಡೋಣ ಕೆಲಸ.
ಏನು ಕೆಲಸ ಬೇಕು? ಮತ್ತೆ ಗ್ಲಾಸ್ ತೊಳ್ಸಂತಡಿ.
ಕೆಲಸ
ಏನು ಕೆಲಸ ಬೇಕು ನಿಂಗೆ?
ಅಣ್ಣ ನೋಡೋಣ, ನಾನು ಜಾಸ್ತಿ ಓದಿಲ್ಲ.
ಹ್ಞೂ ಹಾಂ ಹಾಂ ಏನಕ್ಕೆ ಓದಿಲ್ಲ?
ಎಂತಕ್ಕೆ ಓದಿಲ್ಲ ಅಂತ ಕೇಳಿ.
ನಿಮ್ಮ ಅಪ್ಪ ಓದಿಸಿಲ್ಲ.
ನಮ್ಮಪ್ಪ ಓದಿಸಿಲ್ಲ ಅಲ್ಲ, ನಮ್ಮ ಮನೇಲಿ ಕಷ್ಟ.
ಹಾಂ
ನಮ್ಮ ಅಪ್ಪ ಅಮ್ಮಂಗೆ ಬಡವ, ಕೂಲಿ ಕೆಲಸ ಮಾಡೋದು, ಗಾರೆ ಕೆಲಸ ಮಾಡೋದು.
ಹಾಂ ಹಾಂ ಹಾಂ
ಅದಕ್ಕೆ ಓದ್ಸಕ್ಕೆ ಕ್ಯಾಶಿಯರ್ ಕೆಲಸನೇ ಬೇಕು.
ಅಂದರೆ ನಿನ್ನ ಅಂಗಡಿನಲ್ಲಿ ಅವ್ನು ಕ್ಯಾಶ್ ಮಾತ್ರ ಎಣಿಸ್ತಾನಂತೆ. ಇವ್ರೇನು ಮಾಡ್ಬೇಕಂಗಾರೆ? ಬರೀ ಕಬ್ಬು ಬರ್ಕೊಂಡಿರ್ಬೇಕಾ?
ಹ್ಞೂ
ತೊಳಪ್ಪ.
ಏಯ್, ಏನ್ರಪ್ಪ ಇದು?
ಇವನ್ನ
ಏನ ಗೊತ್ತಿಲ್ಲ ಅಣ್ಣ.
ಬನ್ನಿ ಇಲ್ಲಿ.
ಓ ಸಾಹೇಬ್ರು ಬಂದರು, ಹೇಳ್ಬಿಡಿ ಕಂಪ್ಲೇಂಟ್ ಕಂಪ್ಲೇಂಟ್.
ನೋಡಿ, ಯಾರು ಗೊತ್ತಿಲ್ಲ, ಜ್ಯೂಸ್ ಕುಡ್ದ.
ಜ್ಯೂಸ್ ಕಾಸು ಕೇಳಿದ್ರೆ ಕಾಸು ಇಲ್ಲ, ಏನಿಲ್ಲ, ಗ್ಲಾಸ್
ಕಬ್ಬೆಲ್ಲ.
ಎಲ್ಲೂ ಹೋಗಲ್ಲ ನಾನು, ಎಲ್ಲೂ ಹೋಗಲ್ಲ, ನಾನು ತರಿಸ್ತೀನಿ. ಏಯ್ ಆಯ್ತು, ಬಾಯ್ಲೆ ಕೊಡಲ್ಲ ಕಬ್ಬು ಅವ್ರಿಗೆ, ಕೊಡೋ
ಕೆಲಸ ಕೊಡೋಣ ನೀನೇನಣ್ಣ ನೀನು.
ಕಬ್ಬು ಹೋದವನ.
ಕಬ್ಬು. ನೀವೇನು ತಲೆ ಕೆಡ್ಸ್ಕೊಬೇಡಿ, ಎಲ್ಲರಿಗೆ ಬಂದವರಿಗೆಲ್ಲ ತಂಪು ಮಾಡಿ ಕಳಿಸ್ತೀರಲ್ವಾ, ಅಲ್ಲಿ ಕ್ಯಾಮ್ರಾ ಅದ.
ಅದೇ ಏನು ಬಟ್ಟೆ ಅಣ್ಣ?
ಅದೇ ನನ್ನ ತಂಗಿ ಒಬ್ಳು ಅವಳೆ, ಅವಳು ದೊಡ್ಡವಳವಳೆ, ಯಾವ್ದಾರು ಒಂದು ಹೊಸ ಬಟ್ಟೆ ಬೇಕು ಅದಕ್ಕೆ.
ಏನು ಬಟ್ಟೆ ಅಣ್ಣ?
ಹಾಂ, ಚೂಡಿದಾರ್ ಏನಾದರೂ.
ಏನು ಬಟ್ಟೆ ಅದು?
ಹ್ಞೂ ಸಾಕು ಬಿಡಿ, ಮೂರು ಪ್ಯಾಕ್ ಮಾಡಿ. ಎಷ್ಟಾಯ್ತು ಎಷ್ಟಕ್ಕೆ?
ಏನು ಬರ್ಡೇನಾ?
ಹಾಂ, ಬರ್ಡೇ ಬರ್ಡೇ.
ಇವಾಗ ಸ್ಯಾರಿ ಕೊಡ್ಲಾ ಒಂದು?
ಸ್ಯಾರಿ ಸ್ಯಾರಿ, ಹ್ಞೂ ಸ್ಯಾರಿ ಕೊಡಿ ಒಂದು ಬೇಗ. ಯಾವುದೋ ಒಂದು ಸಿಂಪಲ್.
ಈ ಥರ ಕೊಡ್ಲಾ?
ಎಷ್ಟಿದು? ಬಾರಪ್ಪ ಇಲ್ಲೇ, ಬಾಯ್ಲೆ.
ಹೇಳಿದ್ಮೇಲೆ ಚೆನ್ನಾಗಿ.
ಈ ಪ್ಯಾಕ್ ಮಾಡ್ತಾರೆ, ಎತ್ಕೊಂಡೋಗಿದ್ದು. ಪ್ಯಾಕ್ ಮಾಡ್ತಾರೆ ಇದು, ಎತ್ಕೊಂಡೋಗು ನನ್ನ ತಂಗಿಗೆ.
ಹೌದಾ?
ಹಾಂ,
ಸೀರೆ ಹೇಳಿದ್ಲಲ್ಲ, ತಗೊಂಡ್ಯಾ?
6750 ರೂಪಾಯಿನಾ?
ಹಾಂ ಕೊಡಿ
ಹ್ಞೂ ಪ್ಯಾಕ್ ಮಾಡಿ.
ಬೇಗ ಬಿಲ್ ಕೊಟ್ವಾ?
ಹ್ಞೂ ಹಾಕಿ ಗುರು ನೀನು.
ಕೊಡಿ, ಅಮೌಂಟ್ ಕೊಡಿ ಸರ್. ಹ್ಞೂ ಕೊಡಿ ಸರ್, ಅಮೌಂಟ್ ಕೊಡಿ, ಹಾಕ್ತೀನಿ. ಹೇಳಲ್ಲ ಸರ್.
ನೀನಾ 6750.
ಎಷ್ಟಾಗೈತೆ?
6750 ಸರ್.
ಅಷ್ಟೇನಾ?
ಹಾಂ ಕೊಡಿ.
ಹ್ಞೂ
ನೋಡ, ಎಲ್ಲ ಒಂದು ಬಿಲ್ ಕ್ಲಿಯರ್ ಮಾಡಿಬಿಡ್ಪ.
ಹ್ಞೂ ಎತ್ಕೊಂಡೋಗು,
ಫಸ್ಟ್ ಅಮೌಂಟ್ ಕೊಡಿ ಸರ್.
ಎಲ್ಲ ನಾನೇ ಎತ್ಕೊಂಡು ಹೋಗೋದು.
ಕೊಡ್ತೀನಿ.
ಅಮೌಂಟ್ ಕೊಡಿ ಫಸ್ಟ್ ಸರ್. ಹಂಗಲ್ಲ ಹಂಗಲ್ಲ, ಅಮೌಂಟ್ ಕೊಡಿ ಫಸ್ಟು.
ಕೊಡ್ತಾನೆ ಕೊಡ್ತಾನೆ ಬಿಡು.
ಹೋಗೋಣ ನೀನು.
ಅಮೌಂಟ್ ಕೊಡಿ ಅಣ್ಣ, ನನ್ ದುಡ್ಡು ಬೇಕು.
ಕೆಲಸ ಕೊಡಿ ನಂಗೆ, ಕೆಲಸ ಕೊಡಿ ಇಲ್ಲಿ.
ಕಲ್ಸ ಬೇಡ, ನನ್ ದುಡ್ಡು ಬೇಕು ಫಸ್ಟು.
ನಂಗೆ ದುಡ್ಡು ಬೇಡ, ಕೆಲಸ ಬೇಕಿಲ್ಲಿ.
ಬಾ ಇಲ್ಲ ಒಂದು ನಿಮಿಷ, ಅವ್ನು ದುಡ್ಡು ಬಟ್ಟೆ ತೊಗೊಂಡೋಗಿದ್ದಾನೆ, ಬಾ ದುಡ್ಡು ತೊಗೊಂಬ ಅವನ ಹತ್ರ.
ಬಟ್ಟೆ ನನ್ನ ತಂಗಿಗಾಯ್ತು ಅವೆಲ್ಲ.
ನನ್ಗೆ ಗೊತ್ತಿಲ್ಲ ಅಣ್ಣ ಅದೆಲ್ಲ.
ಇಲ್ಲಿ ಕೆಲಸ ಕೊಡೋಣ.
8,000 ರೂಪಾಯಿ ಬಟ್ಟೆ ತೊಗೊಂಡಿದ್ದಾನೆ, ದುಡ್ಡು ಕೊಡಲ್ಲ, ಹಂಗೆ ಹೋಗ್ಬಿಟ್ಟಿದ್ದಾನೆ ಇವನು.
ಯಾರು?
ನೋಡಿ ಏನು ಮಾಡಲಿ ಇವನಿಗೆ, ಇಟ್ಕೊಳ್ಬೇ. ಅಲ್ಲಿ ಕಾರಲ್ಲಿ ಹೋಗಿದ್ದಾನೆ, ಬಟ್ಟೆ ಕೊಡು ದುಡ್ಡು ಕೊಡು ಅಂದ್ರೆ ಕೊಡ್ತಲ್ಲ, ಅಲ್ಲೇ ಹೋಗಿದ್ದಾನೆ ಇವನ್ ಫ್ರೆಂಡು.
ಯಾವ ಕಾರಲ್ಲಿ? ಯಾವಾಗ ಯಾವಾಗ?
ಇವಾಗೆ ಹೋಗಿರೋದು, ಬಟ್ ದುಡ್ಡು ಕೊಡೋ ಫಸ್ಟ್ ಅಂದ್ರೆ ಕೊಡ್ತಲ್ಲ ನೋಡಿ.
ಬಿಡು ಬಿಡು, ವರ್ಷ ಬಿಡು ಬಿಡು, ನೀನ್ ಬಿಡು, ನೀನ್ ಬಿಡು.
ಏನಣ್ಣ ಕೆಲಸ? ನಾನು ಬಡವಣ, ಕೆಲಸ ಕೊಡೋಣ.
ಕೆಲ್ಸ ಕೇಳ್ತಾನಂತಲ್ಲ ಅವನು.
ಕೆಲ್ಸ ಬೇಡ ನನ್ಗೆ, ದುಡ್ಡು ಬಟ್ಟೆ ಕೊಡು ಅಂದ್ರೆ ಕೊಡ್ತಾ ಇಲ್ಲ ಅಣ್ಣ.
ನಾನು ಕೆಲಸ ಕೊಡೋಣ.
ನಾನಿಲ್ಲ ಅಂತಂದ್ರೆ ಬಟ್ಟೆ ತೊಗೊಂಡೋಗಿದ್ದಲ್ಲ, ದುಡ್ಡು ಕೊಡ್ತಾ ಇಲ್ಲ ಅಣ್ಣ.
ಬಟ್ಟೆ ತಗೊಂಡೋಗ್ಬಿಟ್ಟು ಕೆಲ್ಸ ಕೇಳ್ತಾವನ?
ಇದೊಂದು ಬಟ್ಟೆ,
ಒಂದ್ ನಿಮಿಷ ಇರಿ,
ಏಯ್, ಪಕ್ಕದ ನೋಡಿತೀನಿ.
ಇದೊಂದು ಬಟ್ಟೆ ಇರೋಣ, ಬಟ್ಟೆ ತಗೊಬೇಕು.
ಒಂದ್ ನಿಮಿಷ ಇರಿ, ಇಟ್ಕೊಂಡ್ರಿ ನಿಮಗೆ.
ಇದೊಂದು ಕೆಲಸ ಕೊಡೋಣ ನೀನು.
ಒಂದ್ ನಿಮಿಷ ಇರ, ಬರ್ತಾ ಇದ್ದಾರೆ ಪೊಲೀಸ್ ಅವ್ರಿಗೆ ಹೇಳಿದೀನಿ, ಫೋನ್ ಮಾಡಿದ್ದೀನಿ
ಕೆಲಸ ಪೊಲೀಸವರಾ? ಹ್ಞೂ ಆಯಿತು, ಬರಲಿ ಬಿಡು.
ಇಲ್ಲಮ್ಮ,
ಸುಮ್ಮನೆ.
ಹ್ಞೂ
ನೀನ್ ಕೆಲ್ಸ ಕೊಡ ಅಂದ್ರೆ ಹೇಳ್ಬೇಕು ಅಷ್ಟೇನೆ. ಬಟ್ಟೆ ಕೊಟ್ಟೆ ನೀನು.
ಅಣ್ಣ, ನಾನು ಹೋದೆ ಅಣ್ಣ ಫಸ್ಟ್.
ಅಣ್ಣ ಅವ್ನು ಫಸ್ಟ್ ಕಲ್ಸ ಏನು ಹೇಳಿಲ್ಲ ನನಗೆ, ಬಟ್ಟೆ ಕೊಡು ಅಂತ, ನನ್ನ ತಂಗಿಗೆ ಬೇಕು ಅಂತ ಬಟ್ಟೆ ತೊಗೊಂಡೋಗಿದ್ದಾರೆ ಯಾರಿಗೂ.
ಬಿಡ ಇದು, ಇದು ಬಿಡ. ಹಾ, ಇದನ್ನೆಲ್ಲ ಫಸ್ಟ್ ಇವ್ರ ತಂಗಿಗ್ ಬೇಕು ಅಂತ ಬಟ್ಟೆ ತಗೊಂಡು ಆಮೇಲೆ ಕೆಲ್ಸ ಕೇಳ್ತಾವನಾ?
ಹಾ ಬಟ್ಟೆ ತೊಗೊಂಡೋದೆ. ಹಾ
ಬಟ್ಟೆ ತಗೊಂಡ್ರೆ ಕೆಲಸ ಮಾಡ್ತೀನಿ ಅಂತವನೇ.
ಹಾಂ,
ಹಾಂ, ನನಗೆ ದುಡ್ಡು ಬೇಕೋ ಇಲ್ಲ ಬಟ್ಟೆ ಕೊಡು ಅಂತ ಹೇಳಿದ್ರೆ ಬಟ್ಟೆ ಬೇರೆಯವ್ರ ಜೊತೆ ಕಳ್ಸ್ಕೊಟ್ಟಿದ್ದಾನೆ.
ಇವ್ ನಿಮ್ಮ ಮನೇಲಿ ಕೆಲಸ ಮಾಡಲ್ಲ.
ಯಾರು?
ಕೆಲಸ ಮಾಡ್ತಿದ್ದೆ ಅಣ್ಣ ಮೊದಲು, ಒಂದು ವರ್ಷ ಕೆಲಸ ಮಾಡಿದ್ದೀನಿ.
ಇರಿ ಒಂದು ನಿಮಿಷ ಇರಿ, ಬರ್ತದಾರೆ ಯಾರು ಇರಿ, ಯಾರು ಮಾಡ್ತಲ್ಲಣ್ಣ, ಒಂದು ನಿಮಿಷ ಇರಿ
ಸುಳ್ಳು ಹೇಳ್ತವ್ರೆ, ಒಂದು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ ಅಣ್ಣ.
ಬಂದ್ರು ಪೊಲೀಸ್, ಪೊಲೀಸ್ ಬಂದ್ಬಿಡು, ಪೊಲೀಸ್ ಬಂದ್ಬಿಡು, ಬಂದ್ಬಿಡು ಪೊಲೀಸ್. ಸರ್ ನಮಸ್ತೆ.
ಏಯ್ ಬರಲಿ.
ಪೊಲೀಸ್ ಇನ್ಸ್ಪೆಕ್ಟರ್ ಬಂದ್ರಲ್ಲ.
ಹ್ಞೂ ಸರ್,
ಏನು ಏನ?
ಬಿಡ್ರಿ
ಏ ಇನ್ಸ್ಪೆಕ್ಟರ್ ಬಂದ್ರು ಬಿಡಲ್ಲ ಅಂತ ಹೇಳಿ ನೀನು.
ಏಯ್ ಏನಪ್ಪ
ಸರ್. 10,000 ಬ 8,000ದ ಚಿಲ್ಲರೆ ಬಟ್ಟೆ ತೊಗೊಂಡೋಗಿದ್ದಾರೆ ಸರ್. ದುಡ್ಡು
ಸರ್.
ಇವನ ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿದ್ಯಾ?
ಕೇಳಿದ್ರೆ ದುಡ್ಡು ಕೊಡ್ತಲ್ಲ,
ಬಾ ಈ ಕಡೆ.
ಹ್ಞೂ ಸರ್.
ಏನವನು
ಯಾರು ಗೊತ್ತಿಲ್ಲ ಸರ್. 8,000 ಬಟ್ಟೆ ತೊಗೊಂಡೋಗಿದ್ದಾನೆ, ದುಡ್ಡು ಕೇಳಿದ್ರೆ ನಮ್ಮ ತಂಗಿಗೆ ತೊಗೊಂಡೋಗಿದ್ದಾರೆ, ಕೆಲಸ ಮಾಡ್ತೀನಿ ಅಂತ ಅಂಗಡಿಯಲ್ಲಿ.
8,000 ರೂಪಾಯಿ ಬಟ್ಟೆ
ಸರಿ ಸರ್, ಅವ್ರು ಅಲ್ಲೇ ಹೋಗಿದ್ದಾರೆ, ಬಟ್ಟೆ ಅವನ ಹತ್ರ
ಸರ್ ನೀವು ಇನ್ಸ್ಪೆಕ್ಟರ್ ಅಲ್ವಾ?
ಹಿಡಿತೀನಿ. ಅವನು ಎಲ್ಲಿದ್ದ ನನ್ಗೆ ಗೊತ್ತಿದೆ.
ಇದೆ ಸರ್.
ಅವನು ಎಲ್ಲಿದ್ದ?
ಅಲ್ಲ, ನೀವು ಇನ್ಸ್ಪೆಕ್ಟ್ರಾ?
ಅಲ್ಲಪ್ಪ, ನಾನು ಇನ್ಸ್ಪೆಕ್ಟರ್.
ಮತ್ತೆ ಅವನ್ಯಾಕೆ ಬಿಟ್ಟು ಕಳ್ಸ್ಬಿಟ್ರಿ?
ನಾನೇ ಯಾರು ಹೇಳಿದ್ದೀನಿ ಇನ್ಸ್ಪೆಕ್ಟರ್ ಅಂತ?
ಅವ್ನು ಮತ್ತೆ ಓಡಾಯ್ತವನೇ.
ಏ ಇಲ್ಲಪ್ಪ, ಅವನ ಪರಿಚಯ ಅಂತ ಹೇಳಿದೆ ನಾನು.
ಅಯ್ಯೋ ಓಡಾಯ್ತ ಇರ್ತಾರೆ, ನನಗೇನು?
ನಮ್ಮೂರು ಪಕ್ಕದವನವನು. 8,000 ಬಟ್ಟೆ ತೊಗೊಂಡು ಎಲ್ಲಿಗೆ ಹೋದ? ಇವನು ಇಲ್ಲೇ ಇದ್ದಾನಲ್ಲ.
ಇವಾಗೆ ಅಣ್ಣ ಇವ್ರ ಫ್ರೆಂಡ್ ತೊಗೊಂಡೋದ್ರ ಅಣ್ಣ,
ಯಾರು ಫ್ರೆಂಡ್ ಹೆಂಗಿದ್ದ?
ಓ, ನಿನ್ನನ್ನು ಯಾಮರ್ಸಿದಾರ ಅವರು. ತಗೊಂಡೋದನ್ನ ಹೆಂಗಿದ್ದಾನೆ ಹೇಳು.
ಬಟ್ಟೆ ತೊಗೊಳೋದ್ರೆ ಹೆಂಗಿದ್ದ?
ಇವರೇ ಅಣ್ಣ ತೊಗೊಂಡೋಗಿರೋದು ಬಟ್ಟೆ.
ಯಾರು
ಇವನ ಬರಲೆ
ಹಾಂ, ಇವರೆಲ್ಲ ಅವರೇ, ಇವಾಗ ಹೋಗಿದಾರಲ್ಲ ಅವರೇ ಅಣ್ಣ.
ಅಲ್ಲಿ
ಹಾಂ, ಅವರೇ ಬಟ್ಟೆ ತೊಗೊಂಡೋಗಿರೋ, ತಂಗಿಗೆ ಬೇಕಂತ.
ಇಲ್ಲಿಂದ ಎತ್ಕೊಂಡೋದ್ನಲ್ಲ ಇವನಾ?
ಹಾಂ, ಇವರೆಲ್ಲ ಅವರೇ ಅಣ್ಣ,
ಬರಲೆ
ಇವನಲ್ವಾ?
ಬರ್ತದಲ್ಲ. ಹಾಂ,
ಬರಲೆ.
ಹತ್ರ ಬರ ಇಲ್ಲಿ.
ಹೇಳ್ತೀರಲ್ರಿ ಸರ್?
ಇವರೆಲ್ಲ ಅಣ್ಣ ಅವರು,
ನಾನಲ್ಲ ಸರ್.
ಬಟ್ಟೆ ತಗೊಂಡು ಆಡ್ತಾ ಇದ್ದೀರ ಯಾರು
ಇವರಲ್ಲ ಅಣ್ಣ, ಅವರು ತೊಗೊಂಡೋಗಿರೋದು.
ಬಟ್ಟೆ ತೊಗೊಂಡೋಗ್ತೀಯ ಬಟ್ಟೆ
ಈಗಷ್ಟೇ ಇವ್ರು? ಏಯ್ ತುಳಿ ತುಳಿ ಅವನು.
ನೀವಿಲ್ಲ ಅಣ್ಣ, ಇವರಲ್ಲ ಅಣ್ಣ, ಇವರೆಲ್ಲ ಅವರೇ, ಇವ್ರು ತೊಗೊಂಡೋಗಿರೋದು, ಅವರೆಲ್ಲ ಏನಿಲ್ಲ ಸರ್.
ಇವರೇ ತಗೊಂಡೋಗಿರೋದಾ?
ಹಾಂ, ಇವ್ರ ಫ್ರೆಂಡು,
ಏಯ್
ಇವನಲ್ವಾ?
ಇವರೆಲ್ಲ ಇಲ್ಲ.
ಒಂದ್ ನಿಮಿಷ.
ನೀವೇನ್ರಿ?
ಅಲ್ಲಪ್ಪ, ಅವ್ರು ಬಂದು ಮಾತಾಡಿ ತಗೊಂಡವ್ರಿಗೆ ಸುಮ್ಮನಿದ್ಯಲ್ಲ ನೀನು.
ಹಾಂ, ನಾನು ಹೇಳ್ದೆ ಸರ್ ದುಡ್ಡು ಕೊಡಿ ಅಂದ್ರೆ ಹಂಗೆ ಇಟ್ಕೊಂಡು ಹೋಗ್ತದೆ ಸರ್, ನಾನೇನು ಮಾಡಲಿ ಹೇಳಿ?
ಯಾವ್ರು ನೀನು?
ಇವ್ರಿಗೆ ಇಟ್ಕೊಂಡ್ರೆ ರಾಜಸ್ಥಾನ.
ರಾಜಸ್ಥಾನ. ನೀನು ಹುಷಾರಾಗಿದೆ ಕಣ. ಕರ್ನಾಟಕದ ಒಂದು ಕ್ಯಾಮ್ರಾ ಇದೆ ನಮ್ಮ ಹತ್ರ,
ಒಂದು ನಿಮಿಷ ಇರಿ ಸರ್.
ಅಲ್ಲಿದೆ.
ಇರ್ಲಿ ಇರ್ಲಿ, ಒಂದ್ ನಿಮಿಷ ಫೋನ್ ಮಾಡ್ತಲ್ವಾ?
ಯಾರಿಗೆ ಮಾಡ್ತಾ ಇದೆಯಾ? ಅಲ್ಲಿ ಕ್ಯಾಮ್ರಾ ಇದೆ.